ಈ ರೀತಿ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಕರುಮ್ ಕುರುಮ್ ಅಂತ ತಿಂತಾಯಿದ್ರೆ ಆಹಾ, ಈ ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ನೀವು ಈ ಥರ ಟ್ರೈ ಮಾಡಿದ್ದೀರಾ? ನಾನು ಇದನ್ನ ಯಾವುದರಿಂದ ಮಾಡಿದ್ದೀನಿ ಅಂತಲೂ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇದನ್ನ ಆಲ್ಮೋಸ್ಟು ಜನ ತಿನ್ನೋಕ್ಕೆ ಇಷ್ಟಪಡಲ್ಲ, ಬಟ್ ನನಗೂ ನಮ್ಮ ಮನೇಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಫಸ್ಟ್ ನಾನಿಲ್ಲಿ ನಮ್ಮ ಹಿತ್ತಲಲ್ಲೇ ಬೆಳೆದಂಥ ಒಂದು ಎಳೆ ಹಾಗಲಕಾಯಿನ ತೊಗೊಂಡಿರೋಂಥದ್ದು. ಹಾಗಲಕಾಯಿ ಅಂದ ತಕ್ಷಣ ದೂರ ತಳ್ಳೋ ಜನನೇ ಜಾಸ್ತಿ ಅಲ್ವಾ? ಸೊ ಅದನ್ನ ಇಷ್ಟಪಟ್ಟು ತಿನ್ನೋದೇ ಮಾಡೋಕ್ಕೆ ನಾವು ಈ ಥರ ಮಾಡ್ಬೋದು. ಈ ಥರ ಸಣ್ಣದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಎಳೆದಿರಲಿ, ಮೇಲೆ ಹೆರ್ಕೋಣ ಅಂತ ಅವಶ್ಯಕತೆಯೇ ಇಲ್ಲ, ಯಾಕೆಂದರೆ ಎಳೆದ್ರಾಗಿರೋದ್ರಿಂದ ಅಷ್ಟೊಂದು ಕಹಿನೂ ಬರಲ್ಲ. ಹಾಗಾಗಿ ಸ್ಲೈಸಾಗಿ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಇದು ಮಿಕ್ಸ್ಚರ್ಗೆ ಒಂದು ಬೌಲಲ್ಲಿ ಒಂದೆರಡರಿಂದ ಮೂರು ಚಮಚ ಕಾರ್ನ್ಫ್ಲೋರು, ಒಂದು ಅರ್ಧ ಚಮಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮೊಸರನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಹಾಗಲಕಾಯಿ ಎಲ್ಲ ಸ್ಲೈಸಾಗಿ ಹೆಚ್ಚಿಕೊಂಡಿದ್ನಲ್ಲ ಅದನ್ನ ಇದರೊಳಗೆ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಬೇಕು. ಎಲ್ಲದು ನೀಟಾಗಿ ಕೋಟಿಂಗ್ ಆಗಬೇಕು ಹಾಗಲಕಾಯಿಗೆ ನಾವು ಕಲಸಿಕೊಂಡಂಥ ಮಿಕ್ಸ್ಚರು. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊತಾಯಿದ್ದೀನಿ. ಎಣ್ಣೆನ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕೊಳಕ್ಕೆ ಹೋಗಬೇಡಿ. ಎಣ್ಣೆ ಬಿಸಿ ಆದ ತಕ್ಷಣ ನಾನಿಲ್ಲಿ ಒಂದೊಂದೇ ಸ್ಲೈಸ್ನ ಈ ಥರ ಎಣ್ಣೆಲಿ ಬಿಡ್ಕೊಂಡು ದಪ್ಪ ಉರಿಯಲ್ಲೇ ನಾನಿಲ್ಲಿ ಕರ್ಕೊಳ್ತಾ ಇರೋಂಥದ್ದು. ಒಂದೊಂದೇ ಪೀಸ್ ಹಾಕ್ಕೊಂಡ್ರೆ ನಿಧಾನವಾಗಿ ಬೇಯ್ತಾ ಹೋಗುತ್ತೆ. ಮತ್ತು ಚೆನ್ನಾಗಿ ಕ್ರಿಸ್ಪಿ ಆಗೋ ತನಕ ನಾವು ಇದನ್ನ ಬೇಯಿಸ್ಕೊಬೇಕಾಗುತ್ತೆ ಎಣ್ಣೆಯಲ್ಲಿ. ಎಣ್ಣೆಲಿ ಕರ್ಕೊಂಡಾದ ತಕ್ಷಣ ನೋಡಿ ಯಾವ ರೀತಿ ಬಂದಿದೆ ಅಂತ. ಸಖತ್ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಸಹ ಬಂದಿತ್ತು. ನೀವು ಟ್ರೈ ಮಾಡಿ ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡಿ. ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ನಾವಿದನ್ನ ಮಾಡ್ಬೋದು. ನನ್ನ ವೀಡಿಯೋನ ಇದೇ ಥರ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ. Thank you friends.